Hi friends, welcome back to my Nayana Vlogs channel. So ಎಲ್ಲರಿಗೂ welcome ಮಾಡ್ತಾ ಡೇನ ಶುರು ಮಾಡಿದೀನಿ. ಸೊ ಇದು ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಅದರಲ್ಲೂ ಮಕ್ಳಿರುವಂತ ಮನೆಯಲ್ಲಿ ಈ ವಿಡಿಯೋದಲ್ಲಿ ನಾನು ಏನ್ ರೆಸಿಪೀಸ್ನ ತೋರಿಸ್ತೀನಿ ಅದು ತುಂಬಾನೇ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡ್ಬೇಡಿ. ಇನ್ನ ತಮ್ನೇಲಲ್ಲಿ ಕೂಡ ನೋಡಿರ್ತೀರಾ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಸೊ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರ್ ಕಾಯಿಸೋದು ಮತ್ತೆ ಹಾಲ್ ಕಾಯಿಸಿಡೋದು ಇವೆರಡು ಮಸ್ಟ್ ಅಂಡ್ should mandatory ಕೆಲಸ ಅಂತಾನೆ ಹೇಳ್ಬೋದು. ಸೊ ನಾವು ಸಮ್ಮರ್ ಇರ್ಬೋದು, ವಿಂಟರ್ ಇರ್ಬೋದು, ಯಾವುದೇ ಸೀಸನ್ ಅಲ್ಲಿ ಆದ್ರೂ ನಾವು ಬಿಸಿ ನೀರ್ ಇಲ್ದಲೆ ನಾವು ಡೇನ ಸ್ಟಾರ್ಟ್ ಮಾಡಲ್ಲ. ಇನ್ನ ಸ್ಕೂಲಿಗೆ ಕಳ್ಸಕ್ಕೂ ಅಷ್ಟೇ, ನಾನು ಆಫೀಸ್ಗೆ ಹೋಗೋದಿಕ್ಕೂ ಅಷ್ಟೇ ಬಿಸಿ ನೀರೇ ತಗೊಂಡ್ ಹೋಗೋದು. ಇಲ್ಲಿ ಬೆಳಗ್ಗೆ ಜೋಳ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ಇದನ್ನ ಈ ಗೋರಿಕಾಯಿ ಅಂತಾರೆ ಇದು. ಸೊ ಗೋರಿಕಾಯಿನ ಬಾಯ್ಲ್ ಮಾಡ್ಕೊಳ್ತಾ ಇದೀನಿ ಒಂದ್ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ಇದು ಒಗ್ಗರಣೆ ಹಾಕಿ ಕೊಟ್ರೆ ಜೋಳದ ರೊಟ್ಟಿಗೆ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಅಂಡ್ ಒಂದ್ ಕಡೆ ನಾನು ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೆ. ರಾತ್ರಿನೇ ಗೋರಿಕಾಯಿ ಮತ್ತೆ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ನನಗೆ ಬೇಗ ಬೆಳಗ್ಗೆ ಈಸಿ ಆಗತ್ತೆ. ಇಲ್ಲ ಬೆಳಗ್ಗೆ ಎದ್ದು ಎಲ್ಲ ಕಟ್ ಮಾಡ್ಕೊಂಡು ಕೂರೋಷ್ಟೊತ್ತಿಗೆ ಅಲ್ಲೇ ಹಾಫ್ ಆನ್ ಅವರ್ ಟೈಮ್ ಬೇಕಾಗತ್ತೆ. ರಾತ್ರಿ ಒಂದ್ ಸ್ವಲ್ಪ ಊಟ ಎಲ್ಲ ಆದ್ಮೇಲೆ ಟಿವಿ ನೋಡ್ಕೊಂಡು ಇಲ್ಲ ಮಕ್ಳಿಗೆ ಓದಿಸ್ಕೊಂಡು ನಾವು ಕೂಡ ಒಂದ್ ತರಕಾರಿ ಏನೇನ್ ಬೇಕು ನಾಳೆಗೆ ಅಂತ ಎಲ್ಲ ಕಟ್ ಮಾಡ್ಕೊಂಡ್ರೆ ನಮ್ಗೆ ನಾಳೆ ಈಸಿ ಆಗತ್ತೆ. ಸೊ ಟೆನ್ಷನ್ ಇರಲ್ಲ, ಅಪ್ಪ ಇದನ್ನ ಕಟ್ ಮಾಡ್ಕೋಬೇಕು ಅದನ್ನ ಕಟ್ ಮಾಡ್ಕೋಬೇಕು ಅಂತ. ಇನ್ನ ಒಗ್ಗರಣೆಗೆ ಏನ್ ಈರುಳ್ಳಿ ಅದು ಇದು ಬೇಕೋ ಅದನ್ನ ಮಾತ್ರ ಕಟ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇನ್ನು ಇಲ್ಲಿ ಬೆಂಡೆಕಾಯಿ ಹುಳಿ ಸಾಂಬಾರ್ನ ಮಾಡ್ತಾ ಇದ್ದೀನಿ. ಸೊ ರೆಸಿಪಿನ ಎರಡು ಕೂಡ ತೋರಿಸಿದೀನಿ, ಹಂಗಾಗಿ ನಾನು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇಲ್ಲ. ಸೊ ಮಧ್ಯಾಹ್ನಕ್ಕೆ ಸಾಂಬಾರ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಪ್ರತಿ ದಿನ ನಾನು ಬೆಳಗ್ಗೆ ಮತ್ತೆ ಸಾಂಬಾರ್ ಮಧ್ಯಾಹ್ನಕ್ಕೆ ಇವ್ರು ತಿಂತಾರೆ ಅಂತ ನಾನು ಮಾಡಿ ಮಾಡಿ ಹೋಗ್ತಾ ಇರ್ತೀನಿ. ಸೊ ಅಮ್ಮಂಗ್ ಅಷ್ಟು ಟೆನ್ಷನ್ ಇರಲ್ಲ, ಅಡಿಗೆ ಮಾಡ್ಬೇಕು ಅದ್ ಮಾಡ್ಬೇಕು ಅಂತ. ಮಧ್ಯಾಹ್ನ ಒಂದು ಅನ್ನ ಇಲ್ಲಾಂದ್ರೆ ಮುದ್ದೆ ಮಾಡ್ಕೊಂಡ್ರೆ ಅವ್ರದ್ ಮುಗೀತು. ಅದು ಬಿಟ್ರೆ ಇನ್ನ ಮನೆ ಫುಲ್ ಅವರೇ ಕ್ಲೀನ್ ಮಾಡ್ಕೋಬೇಕಾಗತ್ತೆ, ಬಟ್ಟೆ ಕಸಾನೆಲ್ಲ ಅಂತ ಇರುತ್ತಲ್ಲ, ದೊಡ್ಡ ಮನೆ ಆಗಿರೋದ್ರಿಂದ ಅವ್ರಿಗೂ ಕೆಲ್ಸ ಇರುತ್ತೆ ಒಂದ್ ಸ್ವಲ್ಪ. ಸೊ ಇಲ್ಲಿ ಬೆಂಡೆಕಾಯಿ ಸಾಂಬಾರ್ ಕೂಡ ಆಗ್ತಿದೆ, ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ರೈಸ್ಗೆ. ಅಂಡ್ ಒಂದ್ ಕಡೆ ಪಲ್ಯ ಕೂಡ ರೆಡಿ ಆಯ್ತು. ಒಂದ್ ಕಡೆ ಜೋಳ ಹಿಟ್ಟಾಕ್ಬಿಟ್ಟು ಕುದ್ಸೋದಿಕ್ ಕೂಡ ಇಟ್ಟಿದ್ದೀನಿ. ಕೆಲವರು ಒಬ್ಬೊಬ್ರು ಒಂದೊಂದ್ ತರ ಜೋಳದ ರೊಟ್ಟಿ ಪ್ರೊಸೀಜರ್ ಎಲ್ಲ ಮಾಡ್ತಾರೆ. ನಾವು ಮೊದ್ಲು ಸ್ವಲ್ಪ ಉಪ್ಪು ಹಾಕಿ ನೀರ್ ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದಿತಿರುತ್ತಲ್ಲ, ಆಗ ಹಿಟ್ಟು ಹಾಕ್ಬಿಟ್ಟು ಹಾಗೆ ಬಿಟ್ಬಿಡ್ತೀವಿ ಒಂದ್ 10 ನಿಮಿಷ ಆದ್ಮೇಲೆ. ಸೊ ಹಿಟ್ಟು ಕೂಡ ಒಂದ್ ಸ್ವಲ್ಪ ಹೀಟ್ ಆಗಿರುತ್ತೆ, ಆವಾಗ ಕಲ್ಸ್ಬಿಟ್ ಮಾಡ್ತೀವಿ. ಕೆಲವರು ಡೈರೆಕ್ಟ್ ಆಗಿ ಬಿಸಿ ನೀರು ಹಿಟ್ಟಿಗೆ ಹಾಕ್ಬಿಟ್ಟು ಮಾಡ್ತಾರೆ. ಸೊ ಹೇಗ್ ಮಾಡಿದ್ರು ಒಂದೇ ತರಾನೇ ಬರುತ್ತೆ, ಮೆತ್ತಗೆನೆ ಚೆನ್ನಾಗಿ ಟೇಸ್ಟ್ ಆಗಿ ಬರುತ್ತೆ. ಇನ್ನ ನನಗ್ ಬರಲ್ಲ ಜೋಳದ ರೊಟ್ಟಿ ಲಟ್ಸಕ್ಕೆಲ್ಲ, ಅಮ್ಮನೇ ಮಾಡ್ಕೊಡ್ತಾರೆ. ಇಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಗೋರಿಕಾಯಿ ಎಲ್ಲ ಇದನ್ನ ಹಾಕಿ ಕೊನೆಗೆ ಒಂದ್ ಸ್ವಲ್ಪ ಅಚ್ಕಾರದ ಪುಡಿ ಮತ್ತೆ ಕಡಲೆ ಬೀಜನ ಪುಡಿ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಸೂಪರ್ ಟೇಸ್ಟ್ ಇರುತ್ತೆ. ಕಡಲೆ ಬೀಜ ಪುಡಿ ಮಾತ್ರ ಮಿಸ್ ಮಾಡ್ಬೇಡಿ. ಇನ್ನು ಹುಳಿ ಕೂಡ ನಾನು ಸುಮಾರು ಸಲ ತೋರಿಸಿದೀನಿ, ಹಂಗಾಗಿ ನಾನು ಮತ್ತೆ ಏನೋ ರೆಸಿಪಿನ ನಾನು ತೋರ್ಸಲ್ಲ. ಸೊ ಬೆಂಡೆಕಾಯಿ ತಿನ್ನೋದ್ರಿಂದ ತುಂಬಾನೇ ಯೂಸ್ಫುಲ್ ಇದೆ, ಅದರಲ್ಲೂ ಮಕ್ಕಳಿಗೆ ತುಂಬಾನೇ ಒಳ್ಳೇದು. ಮೆಮೊರಿ ಪವರ್ ತುಂಬಾನೇ ಚೆನ್ನಾಗಿರತ್ತೆ. ಇಲ್ಲಿ ಜೋಳದ ರೊಟ್ಟಿ ಕೂಡ ಆಗ್ತಿದೆ ನೋಡಿ, ಎಷ್ಟ್ ಚೆನ್ನಾಗಿ ಉಬ್ಬುತ್ತಿದೆ ಅದು. ಅಂದ್ರೆ ಚೆನ್ನಾಗಿ ನಾದ್ಬೇಕದು, ಚೆನ್ನಾಗಿ ನಾದ್ಬಿಟ್ಟು ಲಟ್ಸಿದ್ರೆ ಈ ತರ ಚೆನ್ನಾಗಿ ಉಬ್ಬುತ್ತೆ. ಸೊ ಈ ತರ ಮೆತ್ತ ಮೆತ್ತಗಿರೋ ಒಂದು ಜೋಳದ ರೊಟ್ಟಿ ತಿಂತಾ ಇದ್ರೆ ಒಂದ್ ಎರಡು ಮೂರು ಆರಾಮಾಗಿ, ಎರಡು ಮೂರೇನು ಮೂರು ನಾಲ್ಕು ಆರಾಮ್ಸೆ ಆಗಿ ತಿನ್ಬಿಡ್ಬೋದು. ಸೊ ಇನ್ನು ಬಾಕ್ಸ್ಗೆ ತಿನ್ನೋದಿಕ್ಕೆ ಎಷ್ಟ್ ಬೇಕೋ ನಾನು ಅಷ್ಟು ಜೋಳದ ರೊಟ್ಟಿ ಅಮ್ಮ ಲಟ್ಟಿಸ್ಕೊಡ್ತಾ ಇದ್ರು, ನಾನು ಮಾಡ್ತಾ ಇದ್ದೆ. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಸೊ ಬಂದು ರೆಡಿ ಆಗ್ತಾ ಇದ್ದೀನಿ. ಸೊ ನಾನು ಸಿಂಪಲ್ ವೇರೆ ಹಾಕೊಂಡು ಹೋಗ್ತಾ ಇರ್ತೀನಿ ಆಫೀಸ್ಗೆ, ಜಾಸ್ತಿ ಗ್ರ್ಯಾಂಡ್ ಆಗಿರೋವಂಥದ್ದು ಏನು ಹಾಕೊಂಡು ಹೋಗಲ್ಲ. ಸೊ ಆಫೀಸ್ಗೆ ಅಂತಾನೆ ಕೆಲವೊಂದಿಷ್ಟು ಬಟ್ಟೆಗಳನ್ನ ತೆಗ್ದಿದ್ದೀನಿ. ಸೊ ಯಾವ್ಯಾವ ಥರದ್ದು ನಾನು ದಿನ ಹಾಕೊಂಡು ಹೋಗ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಹೋಗಿ ನೋಡಿ. ಅದ್ರದ್ದು ಶಾರ್ಟ್ಸ್ ಕೂಡ ಇದೆ, ಅವಾಗ ನಿಮ್ಗೆ ಒಂದು ಐಡಿಯಾ ಸಿಗತ್ತೆ. ಇನ್ನು ನನ್ನ ಕೂದಲು ಡೆನ್ಸಿಟಿ ತುಂಬಾ ಚೆನ್ನಾಗಾಗಿದೆ ಅಂತಾನೆ ಹೇಳ್ಬೋದು, because of ಬೆಟ್ಟದ ನೆಲ್ಲಿಕಾಯಿ ಪ್ರತಿದಿನ ತಿನ್ನೋದ್ರಿಂದ. ಸೊ ಹೇರ್ ಫಾಲ್ ಇದೆ, ಇಲ್ಲ ಅಂತ ಅಲ್ಲ, ಬಟ್ ಹೇರ್ ಫಾಲ್ ಪೂರ್ತಿ ಕಡಿಮೆ ಆಗಿಲ್ಲ, ಒಂದಷ್ಟು ಕಡಿಮೆ ಆಗಿದೆ. ಹಾಗೆ ಡೆನ್ಸಿಟಿ ನೋಡ್ತಾ ಇದ್ರಲ್ಲ, ಮೊದ್ಲಿಂಗೂ ನನಗೂ ತುಂಬಾನೇ ಡಿಫ್ರೆನ್ಸ್ ನನಗೆ ಗೊತ್ತಾಗುತ್ತೆ. ಸೊ ನಾನು ಜಡೆ ಬಾಚ್ಕೊಳ್ಳೋವಾಗ, ಈ ತರ ಕೈಯಲ್ಲಿ ಹಿಡ್ಕೊಳ್ಳೋವಾಗ ನನ್ಗೆ ಆಲ್ರೆಡಿ ಡೆನ್ಸಿಟಿ ಗೊತ್ತಾಗುತ್ತೆ. ಮತ್ತೆ ಲೆಂತ್ ಕೂಡ ಆಗಿದೆ, ಒಂದ್ ಇಂಚು 2 ಇಂಚಷ್ಟು ಲೆಂತ್ ಕೂಡ ಆಗಿದೆ. ಇನ್ನು ಮಕ್ಕಳಿಗಾಗಿ ಮನೇಲೆ ಸ್ನ್ಯಾಕ್ಸ್ ಮಾಡೋಣ, ಹಾಗೆ ಹಾಲಿಗೆ ಒಂದು ಪೌಡರ್ ಮಾಡ್ಕೊಳ್ಳೋಣ, ಒಂದು ಒಳ್ಳೆ ಪ್ರೋಟೀನ್ ಹಾಗೆ ಇಮ್ಯುನಿಟಿ ಪೌಡರ್ ಮಾಡೋಣ ಅಂದ್ಬಿಟ್ಟು. ಸೊ ಆಫೀಸಿಂದ ಬಂದ ತಕ್ಷಣ ಇದೇ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಸೊ ಆಫೀಸಲ್ಲೇ ಅನ್ಕೋತಾ ಇದ್ದೆ, ಸರಿ ಇವತ್ತು ಈ ಕೆಲಸ ಮಾಡ್ಬೇಕು, ಇದನ್ನ ಮಾಡ್ಬೇಕು ಅಂತ ಪ್ರತಿದಿನ ಆಫೀಸಲ್ಲೇ ಅನ್ಕೊಂತಾ ಇರ್ತೀನಿ. At the end of the working hours ಏನಿದೆ, at the end of the ಇದರಲ್ಲಿ. ಸೊ ಹಾಗಾಗಿ ಇದು ಪ್ಲಾನ್ ಮಾಡ್ಕೊಂಡೆ. ಅವಲಕ್ಕಿನ ನಾನು ಲಾಸ್ಟ್ ವೀಕೆ ತಂದಿದ್ದೆ, ಸರಿ ಅವಲಕ್ಕಿ ಖಾರ ಮಾಡೋಣ ಸ್ನ್ಯಾಕ್ಸಿಗೆ, ಹಾಗೆ ಒಂದು ಡ್ರೈ ಫ್ರೂಟ್ಸ್ ಪೌಡರ್ ಮಾಡೋಣ ಹಾಲಿಗೆ ಅಂದ್ಬಿಟ್ಟು. ಈಗ 1 ಕಪ್ ಅಷ್ಟು ನಾನು ವಾಲ್ನಟ್ಸ್ನ ತಗೊಂಡಿದ್ದೀನಿ. ಸೊ ವಾಲ್ನಟ್ಸ್ ನಿಮಗೆ ಗೊತ್ತೇ ಇರುತ್ತೆ ಎಷ್ಟು ಒಳ್ಳೇದು ಅಂತ, ಬ್ರೈನ್ ತರಾನೇ ಇರುತ್ತೆ ಇದು ನೋಡೋದಿಕ್ಕೆ. ಸೊ ಬ್ರೈನಿಗೆ ತುಂಬಾ ಒಳ್ಳೇದು ಅಂಡ್ ಬೆಳೆಯೋ ಮಕ್ಕಳಿಗೆ ಇಮ್ಯುನಿಟಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಕ್ಕಳು ಡ್ರೈ ಫ್ರೂಟ್ಸ್ ತಿಂತಾ ಇಲ್ಲ ಡೈರೆಕ್ಟ್ ಆಗಿ ಅನ್ನೋರು ಈ ರೀತಿ ಪೌಡರ್ ಮಾಡ್ಬಿಟ್ಟು ಹಾಲಿಗೆ ಹಾಕಿ ಕೊಡ್ಬೋದು. ಒಂದು ಲೈಟ್ ಆಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ, ಜಾಸ್ತಿ ರೋಸ್ಟ್ ಮಾಡ್ಕೊಂಡು ಸೀದಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಸೀದೋಗ್ಬಿಡುತ್ತೆ ಕಪ್ ಕಪ್ಪಗೆ. ಸೊ ಈಗ 1 ಕಪ್ಪಷ್ಟು ವಾಲ್ನಟ್ ಹಾಕೊಂಡು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ಅದೇ ಕಪ್ನಷ್ಟು ನಾನು ಬಾದಾಮಿನ ಹಾಕೊಳ್ತಾ ಇದ್ದೀನಿ. ಸೊ ಅಷ್ಟೇ ಸೇಮ್ ಕ್ವಾಂಟಿಟಿಲೇ ಇರಬೇಕು ವಾಲ್ನಟ್ ಮತ್ತೆ ಬಾದಾಮಿ. ಇದನ್ನು ಕೂಡ ಅಷ್ಟೇ ಒಂದ್ ಸ್ವಲ್ಪ ಲೈಟ್ ಲೈಟ್ ಆಗಿ ಕಪ್ಪಗಾಗುತ್ತಲ್ಲ ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಯಾವುದೇ ಆಯಿಲು ಏನು ಯೂಸ್ ಮಾಡ್ಬಿಟ್ಟು ಡ್ರೈ ರೋಸ್ಟ್ ಆಗಿ ಇದನ್ನ ಮಾಡ್ಕೋಬೇಕಾಗುತ್ತೆ. ಇನ್ನು ಮಕ್ಕಳೇ ಅಂತ ಅಲ್ಲ, ನಾವು ಕೂಡ ಕುಡಿಬಹುದು. ಆಫ್ಟರ್ 30 ನಮ್ಗೆ ಕ್ಯಾಲ್ಸಿಯಂ ತುಂಬಾನೇ ಕಡಿಮೆ ಆಗುತ್ತೆ. ಸೊ ಈ ರೀತಿ ಒಂದು ಹಾಲಿನಲ್ಲೂ ಕೂಡ ಕ್ಯಾಲ್ಸಿಯಂ ಇರುತ್ತೆ. ಡ್ರೈ ಫ್ರೂಟ್ಸ್ ಪೌಡರ್ ಹಾಕೊಂಡ್ರು ನಾವು ಕುಡಿದ್ರೆ ಕ್ಯಾಲ್ಸಿಯಂ ನಮ್ಗೆ ಹಾಗೆ ಇರುತ್ತೆ, ಕಮ್ಮಿ ಆಗಲ್ಲ. ಇನ್ನು ಒಂದು 5ರಿಂದ ಒಂದು 6 ಇಲ್ಲ ಖರ್ಜೂರ ತಗೋಬಹುದು, ಇಲ್ಲಾಂದ್ರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬಹುದು. ಇದನ್ನು ಕೂಡ ಒಂದ್ ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಈಗ ಅದೇ ಕಪ್ಪಲ್ಲಿ ನಾನು ಅರ್ಧ ಕಪ್ ಅಷ್ಟು ಗೋಡಂಬಿನ ತಗೊಂಡಿದ್ದೀನಿ. ಒಂದ್ ಅರ್ಧ ಕಪ್ ಆದ್ರೆ ಸಾಕಾಗುತ್ತೆ. ಬಟ್ ವಾಲ್ನಟ್ ಬಾದಾಮಿ ಒಂದ್ ಕಪ್ ಇದ್ರೆ ಒಂದ್ ಕಪ್ ಆದ್ರೂ ಬೇಕಾಗುತ್ತೆ. ಇದು ಅರ್ಧ ಕಪ್ ತಗೊಂಡ್ರೆ ಸಾಕು. ಇನ್ನು ಖರ್ಜೂರ ಏನಿದೆ ಅದು ನಿಮ್ಮ ಇದಕ್ಕೆ ಚೆನ್ನಾಗಿರುತ್ತೆ, ಅದು ಕೂಡ ಐರನ್ ಕಂಟೆಂಟ್ ಇರುತ್ತಲ್ಲ ಅಂತ ಹಾಕಿದೀನಿ. ಸೊ ಎಲ್ಲಾನು ಪ್ಲೇಟ್ಗೆ ಹಾಕಿ ಇಟ್ಟಿದ್ದೀನಿ. ತಣ್ಣಗಾಗ್ಬೇಕು, ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಫೈನ್ ಪೌಡರ್ ಆಗಿ ಈ ರೀತಿ ರುಬ್ಕೊಂಡ್ರೆ ಮುಗೀತು. ಇನ್ನು ಈಗ ಅವಲಕ್ಕಿ ಖಾರ ಮಾರೋಣ ಅಂದ್ಬಿಟ್ಟು ಸೊ ಅಷ್ಟು ಪ್ಯಾಕೆಟ್ ಈ ತರ ದೊಡ್ಡ ಅವಲಕ್ಕಿ ಫುಲ್ ಅಗ್ಲ ಇರುತ್ತಲ್ಲ ಆ ತರ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದ ಅವಲಕ್ಕಿ ಅಷ್ಟ್ ಚೆನ್ನಾಗಿರೋದಿಲ್ಲ. ಪೇಪರ್ ಅವಲಕ್ಕಿ ಅಂತಾರಲ್ಲ ಅದು ಒಂದ್ ಪ್ಯಾಕೆಟ್ ಫುಲ್ ಹಾಕೊಂತಾ ಇದ್ದೀನಿ. ಇದು ಹಾಕ್ಬಿಟ್ಟು ಒಂದ್ ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಕ್ರಿಸ್ಪಿನೆಸ್ ಬರಲ್ಲ. ನೀವು ಡೈರೆಕ್ಟ್ ಆಗಿ ಹಾಗೆ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಮೆತ್ತ ಮೆತ್ತಗಂತ ಅನ್ಸತ್ತೆ. ಸ್ವಲ್ಪ ಹಂಗೆ ಬಿಸಿ ಮಾಡ್ಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿ ಆಗಿರತ್ತೆ. ಅದ್ ಪಕ್ಕಕ್ಕೆ ತೆಗ್ದು ಇಟ್ಕೊಂಡೆ. ಈಗ ಅದೇ ಕಡಾಯಿಗೆ ನಾನು ಒಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದೀನಿ. ಎಣ್ಣೆ ಒಂದ್ ಸ್ವಲ್ಪ ಹಾಕೋಬೇಕಾಗತ್ತೆ. ಈಗ ಮೊದಲು ನಾನು ಕಡಲೆ ಬೀಜನ ಹಾಕೊಂಡು ರೋಸ್ಟ್ ಮಾಡ್ಕೋತೀನಿ. ಕಡಲೆ ಬೀಜ ಒಂದ್ ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ ಈ ತರ ಸ್ನ್ಯಾಕಿ ಐಟಮ್ಸ್ಗೆ. ಇನ್ನು ಈ ತರ ಇದೇ ರೆಸಿಪಿ ನೀವು ಅವಲಕ್ಕಿ ಬದಲು ನೀವು ಪೂರಿ ಹಾಕೊಂಡು ಕೂಡ ಮಾಡ್ಬೋದು. ಬಟ್ ಪೂರಿ ಸ್ವಲ್ಪ ಗ್ಯಾಸ್ಟ್ರಿಕ್ ಅನ್ನೋರು ಅಂತ ಇರುತ್ತಲ್ಲ, ಸೊ ಹಂಗಾಗಿ ಅವಲಕ್ಕಿದಲ್ಲಿ ಮಾಡ್ಕೊಟ್ರೆ ಡೈಲಿ ಒಂದೊಂದ್ ಅರ್ಧ ಕಪ್ ಅವ್ರಿಗೂ ಸ್ವಲ್ಪ ಚಿಟಪಟ ಚಿಟಪಟ ಅಂತ ಇರುತ್ತೆ ಅಲ್ವಾ ಬಾಯಿ, ಹಂಗಾಗಿ ಇದ್ ಕೊಟ್ರೆ ಮನೇಲೆ ಒಂದ್ ಒಳ್ಳೆ ಹೆಲ್ತಿ ಸ್ನ್ಯಾಕ್ ಆಗುತ್ತೆ ಅವ್ರಿಗೂ. ಅವಾಗ ಆಚೆ ಕೇಳೋದು ಕೂಡ ತಪ್ಪುತ್ತೆ. ಇನ್ನು ಒಂದ್ ಸ್ವಲ್ಪ ನಾನು ಹುರ್ಗಡ್ಲೆ ಕೂಡ ಹಾಕೊಂಡೆ. ಹಾಗೆ ಒಂದ್ ಸ್ವಲ್ಪ ಅರಿಶಿನ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಈಗ್ಲೇ ಹಾಕೊಳ್ತಾ ಇದ್ದೀನಿ. ಸೊ ಅರಿಶಿನ ಮೊದ್ಲೇ ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದ್ರೆ ಹಸಿ ಸ್ಮೆಲ್ ಹಂಗೆ ಬರ್ತಾನೆ ಇರುತ್ತೆ. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ, ಬೇಕು ಅಂದ್ರೆ ಆಮೇಲೆ ಕೂಡ ನೀವು ಆಡ್ ಮಾಡ್ಕೋಬಹುದು ಉಪ್ಪನ್ನ. ತುಂಬಾ ಜನ ಕೇಳ್ತಿದ್ದೀರಾ ಯಾವ್ದಕ್ಕ ಅದು ಪಿಂಕ್ ಸಾಲ್ಟಾ ಅಂತ. ಹೌದು, ಪಿಂಕ್ ಸಾಲ್ಟ ನಾವು ಯೂಸ್ ಮಾಡೋದು. ಇನ್ನು ಕಲ್ಲುಪ್ಪೆ ಯೂಸ್ ಮಾಡೋದು, ನೈಸ್ ಸಾಲ್ಟ್ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗಲ್ಲ. ಹಾಗೆ ಒಂದ್ ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಸ್ವಲ್ಪ, ಹಾಗೆ ಗೋಡಂಬಿ. ಸೊ ಇದನ್ನು ಕೂಡ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನ ದ್ರಾಕ್ಷಿ ಯಾಕೆ ಅಂದ್ರೆ ನಾವು ತಿನ್ನುವಾಗ ಅಲ್ಲಲ್ಲಿ ಸ್ವೀಟ್ ಸ್ವೀಟ್ ಆಗಿ ಅಂತ ಅನ್ಸ್ತಾ ಇರುತ್ತೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ದ್ರಾಕ್ಷಿ ಹಾಕೊಂಡೆ. ಹಾಗೆ ಇವಾಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಅಚ್ಕಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೆ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದ್ರೆ ಸೀದೋಗಿ ಬೇರೆ ತರನೇ ಸ್ಮೆಲ್ ಬಂದ್ಬಿಡತ್ತೆ, ಚೆನ್ನಾಗೂ ಇರೋದಿಲ್ಲ ತಿನ್ನಕ್ಕೆ. ಇದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಇವಾಗ. ಸೊ ನಾವ್ ಆಗ್ಲೇ ಅವಲಕ್ಕಿನ ನಾವು ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಡ್ರೈ ರೋಸ್ಟ್, ಇವಾಗ ಅದನ್ನು ಫುಲ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಸೊ ಎಷ್ಟು ಸಿಂಪಲ್ ಆಗಿ ಆಗೋಯ್ತಲ್ಲ, ವಿತಿನ್ 15 ನಿಮಿಷದಲ್ಲೇ ಒಂದ್ ಸ್ನ್ಯಾಕ್ ರೆಡಿ ಆಗುತ್ತೆ. ಆರಾಮಾಗಿ ಒಂದ್ 10 ದಿನ ಮಕ್ಳಿಗೆ ಕೊಡ್ಬೋದು. ಒಂದ್ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ಮಾಡ್ಕೊಂಡು ತಿಂದಾಗ ಮಕ್ಳಿಗೂ ಕೂಡ ಬೋರ್ ಆಗಲ್ಲ, ಅಯ್ಯಪ್ಪ ಬರೀ ದಿನ ಇದೆ ತಿನ್ಬೇಕಾ ಅಂತ. ಇನ್ನು ಕೊನೆಗೆ ನಾನು ಆಮ್ಚೂರ್ ಪೌಡರ್ ಅಂದ್ರೆ ಡ್ರೈ ಮ್ಯಾಂಗೋ ಪೌಡರ್ ಅಂತಾರಲ್ಲ, ಅದೊಂದ್ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ, ಉಪ್ಪುಪ್ಪಾಗಿ ಎಲ್ಲ ನಾವು ಮಿಕ್ಸ್ ಹಾಕಿರೋದ್ರಿಂದ. ಸೊ ಜಾಸ್ತಿ ಮಾಡಿದ್ರೆ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೇಕು. ಈ ತರ ಕಮ್ಮಿ ಕಮ್ಮಿ ಮಾಡ್ಕೊಂಡ್ರೆ ಬೇಗ ಖಾಲಿ ಆಗುತ್ತೆ. ಬೇರೆ ಬೇರೆ ತರ ಸ್ನಾಕ್ಸ್ ನ ನಾವು ರೆಡಿ ಮಾಡಿ ಕೊಡ್ಬೋದು ಮಕ್ಳಿಗೆ. ಸೊ ಇದು ಕಂಪ್ಲೀಟ್ ಆಯ್ತು. ಗ್ಯಾಸ್ ಆಫ್ ಮಾಡ್ಬಿಟ್ಟೆ ನೀವು ಅವಲಕ್ಕಿನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ರೆಸಿಪಿ ಇಷ್ಟ ಆಯ್ತಾ ಅಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇದು ಫುಲ್ಲು ಆರಿದ್ಮೇಲೆ ನಾನು ಇವಾಗ ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕಿ ಇಡ್ತಾ ಇದ್ದೀನಿ, ಇಲ್ಲಾಂದ್ರೆ ಗ್ಲಾಸ್ ಜಾರ್ಗೂ ಕೂಡ ಹಾಕಿ ಇಡ್ಬೋದು. ಸೊ ಏರ್ ಟೈಟ್ ಅಂದ್ರೆ ಗಾಳಿ ಹೋಗ್ದಲ್ಲೇ ಇರೋ ರೀತಿ ಒಂದು ಬಾಕ್ಸ್ ಅಲ್ಲಿ ಹಾಕಿ ಇಟ್ರೆ ಅದು ಮೆತ್ತಗಾಗೋದಿಲ್ಲ. ಇಲ್ಲ ಒಂದ್ ಸ್ವಲ್ಪ ನಿಮ್ಗೆ ಗ್ಯಾಪ್ ಇದ್ರೂನು ಅವಲಕ್ಕಿ ಎಲ್ಲ ಮೆತ್ತಗಾಗುತ್ತೆ, ಕ್ರಿಸ್ಪಿನೆಸ್ ಇರಲ್ಲ, ತಿನ್ನೋಕ್ಕೂ ಕೂಡ ಮಜಾ ಇರಲ್ಲ. ಸೊ ಇವೆಲ್ಲ ಸ್ವಲ್ಪ ಕ್ರಿಸ್ಪಿನೆಸ್ ಇದ್ರೇನೆ ಚೆನ್ನಾಗಿರುತ್ತೆ. ಇನ್ನು ಈ ಡಬ್ಬಕ್ಕೆ ಒಂದು ಅರ್ಧದಷ್ಟು ಮಾಡಿದೀನಿ ಅಷ್ಟೇ. ಇದೇನೊಂದು 10 ದಿನದ ಒಳಗಡೆ ಒಂದು ವಾರಕ್ಕೆ ಆಗೋಗ್ಬಿಡತ್ತೆ. ಸೊ ಇನ್ನೊಂದ್ ಭಯ ಏನಾಯ್ತು ಗೊತ್ತಾ ನನ್ಗೆ, ಮಿಕ್ಸಿ ಮಾಡೋವಾಗ ಡ್ರೈ ಫ್ರೂಟ್ಸ್ ನಾನು ತೋರ್ಸಿದ್ನಲ್ಲ ಪೌಡರು, ಅದನ್ನ ಮಿಕ್ಸಿ ಮಾಡ್ತಾ ಇದ್ದೆ, ಒಂದ್ ರೌಂಡ್ ಹಿಂಗ್ ತಿರುಗಿಸ್ದೆ, ಪಟ್ ಅಂತ ತಿರುಗ್ತು, ಪಟ್ ಅಂತ ಫುಲ್ ಮನೇಲಿ ಎಲ್ಲ ಲೈಟ್ಸ್ ಆಫ್ ಆಗೋಯ್ತು. ಫುಲ್ ಪ್ರತಿಯೊಂದು ದೇವ್ರ ಮನೇಲಿ ಫ್ರಿಜ್ಜು ಎಲ್ಲ ಆಚೆಗಡೆ ಸಮೇತ ಇಡೀ ಮನೆ ನಾವ್ ಎಷ್ಟು ಲೈಟ್ಸ್ ಹಾಕಿದ್ವಿ ಆಚೆ ಒಳಗಡೆ ಪೂರ್ತಿ ಆಫ್ ಆಗೋಯ್ತು. ನನ್ಗಂತೂ ಭಯ ಆಗೋಯ್ತು, ಏನಪ್ಪಾ ಆಗೋಯ್ತು, ಶಾರ್ಟ್ ಸರ್ಕ್ಯೂಟ್ ಆಗೋಯ್ತಾ ಇಲ್ಲ ನಾನ್ ಮಿಕ್ಸಿ ಆನ್ ಮಾಡಿದ ತಕ್ಷಣ ಹಂಗ ಆಗೋಯ್ತು. ಪಟ್ ಅಂತ ಆಫ್ ಮಾಡ್ಬಿಟ್ಟು ಓಡೋಗ್ಬಿಟ್ಟೆ ನಾನು, ಏನಾಯ್ತು ಏನಾಯ್ತು ಏನಾದ್ರು ಶಾರ್ಟ್ ಸರ್ಕ್ಯೂಟ್ ಆಗೋಯ್ತಾ ಅಂತ. ಯಪ್ಪ ಫುಲ್ಲು ನಾನು ಅಪ್ಪ ಬಂದು, ಅಪ್ಪ ಬರೋವರೆಗೂ ನಾವು ಕತ್ಲಲ್ಲೇ ಇದ್ವಿ. ಆಗ್ಲೂ ಒಂಥರ ಚೈಲ್ಡ್ ಮೆಮೊರೀಸ್ ನೆನಪಾಗ್ತಿತ್ತು. ಮೊದ್ಲೆಲ್ಲ ನಮ್ಗೆ UPS ಇರ್ಲಿಲ್ಲ. ಕರೆಂಟ್ ಹೋಗಿದ ತಕ್ಷಣ ಓದೋದ್ ಬಿಟ್ಬಿಟ್ಟು ಆಚೆ ಬಂದ್ಬಿಟ್ಟು ಕುತ್ಕೊಂಡು ಫ್ರೆಂಡ್ಸ್ ಜೊತೆ ಆಟ ಆಡ್ತಾ ಇದ್ವಿ ಚಿಕ್ಕವರಿದ್ದಾಗ. ಸೊ ಅದೇ ನೆನಪಾಗ್ತಿತ್ತು. ಇವಾಗ ಎಲ್ ನೋಡಿದ್ರು UPS, current ಹೋದ್ರುನು ಫೀಲ್ ಅಂತಾನೆ ಅನ್ಸಲ್ಲ ಕರೆಂಟ್ ಹೋಗಿದೆ ಅನ್ನೋ ತರ. ಸೊ ಏನೇ ಇದ್ರು ನಮ್ 90s last, ನಾವು ನೋಡಿರೋಂತ ಲೈಫ್ ಇನ್ಯಾರು ನೋಡಕ್ ಸಾಧ್ಯನೇ ಇಲ್ಲ ಅಂತಾನೆ ಹೇಳ್ಬೋದು. 90s kids ಹೇಗೆ ಅಂದ್ರೆ ನಾವು ಟೆಕ್ನಾಲಜಿನೂ ನೋಡಿದೀವಿ, ಹಳೆ ಕಾಲನೂ ನೋಡಿದೀವಿ. ಸೊ ನಾವ್ ಎರಡಕ್ಕೂ ಹೊಂದಾಣಿಕೆ ಮಾಡ್ಕೊಂಡು ಹೋಗೋ ಲೈಫ್ ಕೂಡ ನಮಗ್ ಗೊತ್ತಿರತ್ತೆ ಪ್ರತಿಯೊಂದು ಕೂಡ. ಸೊ ಹಂಗಾಗಿ ನಾವು proud to be 90s kids ಅಂತ ಹೇಳ್ಬೋದು. ಸೊ ಎಷ್ಟ್ ಜನ 90s kids ಇದ್ರೆ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೀವು 90s ಅಲ್ಲಿ ಹುಟ್ಟಿದೀರಾ, 80s ಅಲ್ಲಿ ಹುಟ್ಟಿದೀರಾ, ಇಲ್ಲ 2000 ಅಲ್ಲಿ ಹುಟ್ಟಿದೀರಾ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಯಾವ್ಯಾವ ಇಯರ್ ಅಲ್ಲಿ ಹುಟ್ಟಿದೀರಾ ಅಂತ ನನಗೆ ಗೊತ್ತಾಗುತ್ತೆ. ವೇಟ್ ಮಾಡ್ತಾ ಇದ್ದೀನಿ, ನನ್ಗೆ ಎಷ್ಟು ಕಮೆಂಟ್ಸ್ ಬರುತ್ತೆ ಇದ್ರ ಬಗ್ಗೆ ನೋಡೋಣ.
ಅಂಡ್ ಅಪ್ಪನೂ ಕೂಡ ಬಂದ್ರು. ಅಪ್ಪ ತುಂಬಾ ಆ ಫ್ಯೂಸ್ ನೋಡು, ಈ ಫ್ಯೂಸ್ ನೋಡು, ಅದು ಇದು ಅಂತ ನೋಡಿ ಎಲ್ಲಾ ಮಾಡಿದ್ರು. ಆಲ್ಮೋಸ್ಟ್ 1 ಅವರ್ ಆಯ್ತು. ಮತ್ತೆ ನಮ್ಗೆ ಗೊತ್ತಿರೋ ಎಲೆಕ್ಟ್ರಿಷಿಯನ್ ನಮ್ಮ ಏರಿಯಾದಲ್ಲೇ ಇದ್ರು. ಸರಿ, ಕೊನೆಗೆ ಅವ್ರನ್ನೇ ಕರ್ಸಿದ್ರು. ಅವ್ರು ಹೇಳಿದ್ರು ಈ ತರ ಮಾಡಿ, ಈ ತರ ಮಾಡಿ ಅಂತ. ಬಟ್ ನಮ್ಗೆ ಗೊತ್ತಾಗ್ಲಿಲ್ಲ ಅಪ್ಪಂಗೆಲ್ಲ. ಮತ್ತೆ ಅವರೇ ಬಂದ್ಬಿಟ್ಟು ರೆಡಿ ಮಾಡಿ, ಏನೋ ವೈರ್ ಹೋಗಿತ್ತಂತೆ, ಲೂಸ್ ಆಗಿತ್ತಂತೆ. UPS ಹತ್ರ CPU ಇರುತ್ತಲ್ಲ, ಅದೇನೋ ಲೂಸ್ ಆಗಿತ್ತಂತೆ. ಸೊ ಬಂತಪ್ಪ, ಆಫ್ಟರ್ 1 ಅವರ್ ಕರೆಂಟ್ ಬಂತು. ಒಳ್ಳೆ ಮಜಾ ಇತ್ತು. ಕತ್ಲಲ್ಲೇ ಊಟ ಎಲ್ಲ ರೆಡಿ ಮಾಡ್ಬಿಟ್ಟು ಬಜ್ಜಿ ಎಲ್ಲ <laughs> ಮಾಡಿ ರೈಸ್ಗೆಲ್ಲ ಇಟ್ಟಿದ್ದೆ. ಒಳ್ಳೆ ಮಜಾ ಇತ್ತು. ಇನ್ನು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಈ ತರ ಕ್ಲಿಪ್ಸ್ ಎಲ್ಲ ಖಾಲಿ ಆಗಿತ್ತು. ಸರಿ, ನಾನು ಲಶಿಕಾ ಹೋಗ್ಬಿಟ್ಟು ಇಬ್ರು ಹೋಗಿ ತಗೊಂಬಂದ್ವಿ. ಅವಳಿಗೂ ಬೇಕಾಗುತ್ತೆ, ಅವಳಿಗೂ ಸ್ವಲ್ಪ ಜಾಸ್ತಿ ಕೂದ್ಲಿದೆ ಅಲ್ಲ. ಸೊ ನನ್ಗೂ ಈ ತರ ದೊಡ್ಡ ಕ್ಲಿಪ್ಸ್, ಅವಳಿಗೊಂದ್ ಸ್ವಲ್ಪ ಚಿಕ್ಕ ಕ್ಲಿಪ್ಸ್ ಎಲ್ಲ ತಗೊಂಬಂದೆ. ಒಂದ್ ಪೌಡರ್ ಪಫ್ ಬೇಕಿತ್ತು. ಅಂಡ್ ಹಾಗೆ ಕೈಗೆ ದೃಷ್ಟಿದು ಒಂದ್ ಮಣಿದ್ ಕೂಡ ತಗೊಂಬಂದ್ವಿ ಇಬ್ಬರಿಗೂನು. ಆಲ್ರೆಡಿ ಪ್ರಕುಲ್ ಹತ್ರ ಒಂದಿತ್ತು, ನನ್ನ ಹತ್ರ ಇವಳ ಹತ್ರ ಇರ್ಲಿಲ್ಲ. ಸರಿ ಅಂದ್ಬಿಟ್ಟು ಕರಿ ಮಣಿದು ಕೈಗೆ ಹಾಕೊಳ್ಳೋದ್ ತಂದೆ, ನೋಡ್ತಾ ಇದ್ದೀರಲ್ಲ. ಅಂಡ್ ಇದೊಂದ್ ಸ್ವಲ್ಪ ಹೇರ್ ಬ್ಯಾಂಡ್ಸ್, ಲಶಿಕಾಗೆ ಕಲರ್ ಬ್ಯಾಂಡ್ಸ್, ನನಗೆ ಆಫೀಸ್ಗೆ ಹಾಕೊಂಡು ಹೋಗೋದಿಕ್ಕೆ ಬ್ಲ್ಯಾಕ್, ಒಂದ್ ಸ್ವಲ್ಪ ನೇಲ್ ಪಾಲಿಶ್ ರಿಮೂವರ್ದು ಟಿಶ್ಯೂ ಪೇಪರು. ಸೊ ಇದೆಲ್ಲ ಸ್ವಲ್ಪ ಸಣ್ಣ ಸಣ್ಣದ ಐಟಮ್ಸ್ ಬೇಕಾಗಿತ್ತು, ಹಂಗಾಗಿ ಹೋಗಿದ್ವಿ. ಸೊ ಈ ವ್ಲಾಗ್ನ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ, ಬಾಯ್ ಬಾಯ್.